ಆತ್ಮೀಯ ವೀಕ್ಷಕರೇ ನಮಸ್ಕಾರ, ನಮ್ಮೂರ ಸುದ್ದಿಗೆ ಸ್ವಾಗತ. ನಾವು ಇಂದು ನಮ್ಮ ಸ್ವಗ್ರಾಮವಾದ ಹಳೆ ಮುರನಾಳ ಗ್ರಾಮದಲ್ಲಿದ್ದೇವೆ. ನಾವು ಇಂದು ನಿಮಗೆ ಪರಿಚಯ ಮಾಡ್ತಕ್ಕಂಥದ್ದು ಒಂದು ಪುರಾತನವಾದ ಬಾವಿ ಮತ್ತು ಈ ನಮ್ಮ ಮುರನಾಳ ಮಳೆ ರಾಜೇಂದ್ರ ಸ್ವಾಮಿಯ ಮಠದ ನಿರ್ಮಾಣ ಅಂದ್ರೆ ಹದಿನೆಂಟುನೂರ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ನಿರ್ಮಾಣವಾದಂಥದ್ದು. ಆ ಸಂದರ್ಭದಲ್ಲಿ ಈ ಬಾವಿ ಅದೇ ಕಲ್ಲುಗಳಿಂದ, ಈ ಕೆಂಪು ಮಿಶ್ರಿತ ಕಲ್ಲುಗಳಿಂದನೇ ಈ ಬಾವಿಯನ್ನ ಇಲ್ಲಿ ಆ, ಪ್ರಾರಂಭ ಮಾಡಿ ಅದನ್ನ ಅಚ್ಚುಕಟ್ಟಾಗಿ ವಾಸ್ತುಶಿಲ್ಪ ರೀತಿಯಲ್ಲಿ ತೆಗೆಯಲಿದೆ. ಆ ಬಾವಿಯ ವಿಶೇಷತೆ ಏನು ಅನ್ನೋದನ್ನ ನಾವು ಈಗ ತಿಳ್ಕೊಳ್ಳೋಣ. ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರ ಹಳೆ ಮುರನಾಳ ಗ್ರಾಮದಲ್ಲಿರುವ ಪುರಾತನವಾದ ಐತಿಹಾಸಿಕವಾದ ಈ ಬಾವಿಯನ್ನು. ಈ ಬಾವಿಯ ವಿಶೇಷ ಕೆಂಪು ಮಿಶ್ರಿತ ಕಲ್ಲು ಆಗಿದ್ದರಿಂದ ಈಗ ಸುಮಾರು ಎರಡು ಸಾವಿರ ಇಸ್ವಿಯಿಂದ ಇದು ಘಟಪ್ರಭಾ ನದಿಯಲ್ಲಿ ಕೃಷ್ಣಾ ಹಿನ್ನೀರಿನಲ್ಲಿ ಮುಳುಗಡೆಯಾಗಿ ಸಂಪೂರ್ಣವಾಗಿ ಜಲಾವೃತ ಆಗಿರ್ತದೆ. ಇದೀಗ ಹಿನ್ನೀರು ಸರದಿಂದ ಈ ಬಾವಿ ನಮಗೆ ಕಾಣ್ತಾ ಇದೆ. ಈ ಬಾವಿ ಒಳಗಡೆ ಏನೇನಿದೆ ನೋಡೋಣ ಬನ್ನಿ. ಇವು ಮೆಟ್ಟಿಲುಗಳು ಮತ್ತು ಎಲ್ಲ ನೀರಿನಲ್ಲಿ ಕುಸಿದು ಹೋಗಿದೆ, ಜಲಾವೃತ ಆಗಿದೆ. ಒಳಗಡೆ ಇರೋದು ನೀರು. ಈ ಬಾವಿಯ ಕಮಾನು, ಮೇಲುಗಡೆ ಇರೋದು ಚಿತ್ರಗಳು. ಮೇಲೆ ಎರಡು ಕಿಂಡಿಗಳಿವೆ, ಅಂದ್ರೆ ಒಳಗಡೆ ರೂಮ್ಸ್ ಇವೆ. ಅದರ ಹಿಂಭಾಗ ಬಾವಿಯ ಸುತ್ತಲೂ ಒಂದು ಇದೆ. ಈ ಬಾವಿಯ ಸುತ್ತುವರೆದ ಆವರಣ ನೋಡಿ ಚೆನ್ನಾಗಿದೆ. ಸದ್ಯಕ್ಕೆ ಇಲ್ಲಿ ಒಂದು ಪಕ್ಕದಲ್ಲೇ ಒಂದು ಈ ಅಲ್ಲಿರುವ ಏನು ಈ ಕಿಟಕಿಗಳು, ಆ ಕಿಟಕಿಗಳ ಒಳಗಡೆ ರೂಮ್ಸ್ ಇವೆ. ಆ ರೂಮ್ ಒಳಗಡೆ ಹೋಗ್ಬೇಕಾದ್ರೆ ನಮ್ಗೆ ಇಲ್ಲೊಂದು ಇಲ್ಲೊಂದು ಗುಹಾಂತರ ಆ, ದಾರಿ ಇದೆ. ಈ ಗುಹಾಂತರ ದಾರಿ ಒಳಗೆ ಏನಿದೆ ನೋಡೋಣ. ಇದು ಗುಹಾಂತರ ದಾರಿ. ಈ ಗುಹಾಂತರ ದಾರಿಯಲ್ಲಿ ಒಳಗೆ ಹೋಗೋಣ ಈಗ ಹುಷಾರಾಗಿ. ಸುಮಾರು ಹತ್ತು ಅಡಿ ಮೇಲೆ ಇರುವ ಈ ಗುಹಾಂತರ ಇದು. ಇಲ್ಲೊಂದು ಕಿಟಕಿ ಇದೆ. ಇವು ಆಗಿನ ಕಾಲದಲ್ಲಿನೇ ಮಾಡ್ತಕ್ಕಂಥ ಇದು.
ಇದು ನೋಡಿ ವೀಕ್ಷಕರೇ, ಇದು ರೂಮ್ಸ್ ಇದೆ ಇಲ್ಲಿ. ಇದೊಂದು ರೂಮು. ಅಲ್ಲಿ ಇನ್ನೂ ಒಳಗಡೆ ಇನ್ನೂ ಒಂದು ಕೋಣೆ ಇದೆ. ಇದೆಲ್ಲವೂ ನೀರಿನಲ್ಲಿ ಜಲಾವೃತ ಆಗಿತ್ತು. ಈಗ ನೀರು ಕಡಿಮೆ ಆಗಿದ್ರಿಂದ ಇದು ನಮಗಿಲ್ಲಿ ಕಾಣಸಿಗುತ್ತದೆ. ಇದು ರೂಮು. ರೂಮಿನಿಂದ ಒಳಗಡೆ ಬಂದ್ರೆ ಈ ಕಡೆ ಇಲ್ಲಿ ಎರಡು ಕಿಟಕಿಗಳಿವೆ. ಈ ಕಿಟಕಿಯಿಂದ ನಾವು ಇಣುಕು ಹಾಕಿದ್ರೆ ಬಾವಿಯ ಮೆಟ್ಟಿಲುಗಳು ಇಲ್ಲಿ ಇಳಿದು ಬರೋಕೆ. ಆ ಕಡೆ ಈ ಕಡೆ ಒಂದು ಕಿಟಕಿ ಮತ್ತು ಆ ಕಡೆ ಇರೋದು ನಾವು ಬಂದಿರುವಂತ ಗುಹಾಂತರ ದ್ವಾರ. ಇದು ಬಾ ನೀರನ್ನ ಎಳೆಯೋದಕ್ಕೆ ಇಳಿರ್ತಕ್ಕಂಥ ಮೆಟ್ಟಿಲುಗಳು ಇವೆ. ಮೆಟ್ಟಿಲುಗಳು ನೋಡಿ, ಇದಕ್ಕೆ ತುಂಬಾ ಅಚ್ಚುಕಟ್ಟಾಗಿ ನೀರಿನಲ್ಲಿ ನಿರ್ಮಿಸಿದೆ. ಈಗ ಇದೇ ರೀತಿ ಈ ಕಿಟಕಿಯಿಂದ ನಾವು ಇದೊಂದು ರೂಮ್ ಅಂತ ಗೊತ್ತಾಯ್ತು. ಇಲ್ಲಿ ಎರಡು ಕಿಟಕಿಗಳಿವೆ. ಈ ಕಿಟಕಿಯಲ್ಲಿ ಏನಿವೆ ನೋಡೋಣ ಸ್ನೇಹಿತರೆ. ಹ್ಮ್ ಈ ಸಿಕ್ಕರೆ ಇದೇ ಬಾ ನಮ್ಮ ಕಲ್ಲಿನಿಂದ ಕಟ್ಟಿರುವ ಬಾವಿ. ಇದು ನೀರು ಸೇಯೋದಕ್ಕೆ ಮಾಡಿರುವಂತಹದ್ದು. ಕೆಳಗಡೆ ನೀರು ಇದೆ. ತುಂಬಾ ಅಚ್ಚುಕಟ್ಟಾಗಿ ವಾಸ್ತು ನಿರ್ಮಾಣದಿಂದ ಮಾಡಲಾಗಿದೆ. ನೋಡಿ ಸ್ನೇಹಿತರೆ, ಇದು ನೀರು. ಈ ಬಾವಿ ವಿಶೇಷತೆ ಏನೆಂದರೆ ಈ ನೀರಿನ ಕೆಳಗಡೆ ಈ ಕಲ್ಲುಗಳು, ಅಂದರೆ ಈ ತಳಹದಿ ಅಂತೀವಿ, ಈ ತರ ಹಾಕೋದು ಅಂತೀವಲ್ಲ, ಆ ರೀತಿ ಆ ತರಕ್ಕೆ ಈ ವಿಶೇಷವಾಗಿ ಹುಂಚಿ ಬಡ್ಡಿಯನ್ನ ಹಾಕಲಾಗಿದೆ ಅಂತೆ. ಈ ಹುಂಚಿ ಬಡ್ಡಿಗಳ ಮೇಲೆ ಈ ಕಲ್ಲುಗಳನ್ನ ಕಟ್ಟಿ ಈ ಬಾವಿಯನ್ನ ನಿರ್ಮಿಸಲಾಗಿದೆ. ಇವೆಲ್ಲವೂ ಕೆಂಪು ಶಿಲೆಯ ಕಲ್ಲುಗಳು, ನೀರು ನಿಂತು ಕಪ್ಪಾಗಿವೆ. ಮೇಲೆ ಹೋಗೋಣ ಸ್ನೇಹಿತರೆ. ಇದರಿಂದ ಇದನ್ನು ನೋಡ್ಕೊಂಡು ಇದೇ ಬಾವಿ. ಆಗ್ಲೇ ಹೇಳಿದಂತೆ ಇದೊಂದು ಕೋಣೆ. ಇಲ್ಲೆಲ್ಲ ಬಂದು ಸ್ನಾನ ಆಗ್ತಕ್ಕಂಥದ್ದು. ಇದು ಒಂದು ಕೋಣೆನೆ. ಜನರು ಸ್ನಾನ ಮಾಡಿ ಇಲ್ಲಿ ಮೇಲೆ ಬಂದು ಕೋಣೆಯಲ್ಲಿ ವಿಶ್ರಾಂತಿ ಅಥವಾ ಬಟ್ಟೆ ಬದಲಿಸಲಿಕ್ಕೆ ಆದ್ರೂ ಒಂದು ಅವಕಾಶವನ್ನು ಮಾಡಿದ್ದಾರೆ ಅಂತ ಅನಿಸುತ್ತದೆ. ಆಗಿನ ರಾಜರು ಇರ್ಬೋದು ಇರ್ಬೋದು. ಈಗ ಮತ್ತೆ ನಾವು ಅದೇ ಗುಹಾಂತರ ದ್ವಾರದಲ್ಲಿ ಹೋಗೋಣ. ತುಂಬಾ ಕತ್ಲಿದೆ.
ಮುನ್ಸಿಪಾಲ್ಟಿ ಐತ್ ನೋಡ್ರಿ.
ಅದೇ ಹೇಳಿಲ್ಲ ಸ್ನೇಹಿತರೆ, ನಾವು ಹೇಳಿದಂತೆ ತರಗಳಿಗೆ ಹುಂಚಿ ಬಡ್ಡಿಯನ್ನು ಹಾಕಿರೋದು.
ಇಲ್ಲೇ ಖಾಲಿ.
ಇದು ಬಾವಿ.
ಆಗಿದೆ. ಸ್ವಲ್ಪ ಅಲ್ಲಿ ಕೆಳಗಿಳೋಣ. ಓ, ಗರುಡ ಚಿತ್ರ ಬಾವಿ ಇದು ನೋಡಿ ಹೆಂಗಿದೆ, ತುಂಬಾ ಚೆನ್ನಾಗಿದೆ. ಬಾವಿ ಚಿತ್ರ. ಬಾವಿಯ ಮೆಟ್ಟಿಲುಗಳು.
ಅವ್ರು ಅವ್ರ ಫೋಟೋ ಶೂಟಿಗೆ ಬಂದಾರ, ನಾವು.
ನೋಡ್ರಿ, ಇದು ಬಾವಿಯ ಮೇಲಿನ ದೃಶ್ಯ. ಒಂದು ರೌಂಡ್ ಹಾಕಿ ಬರೋಣ, ಹೇಗೆ ಯಾವ ರೀತಿ ಇದೆ ಅಂತ ಹೇಳಿ. ಆಗಲೇ ಕೆಳಗಡೆ ನೋಡಿದ್ವಿ ಬಾವಿಯ ದೃಶ್ಯ. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಇದು ನೀರಿನ ಇದಾಗಿ ಮಾಡಿರೋದು. ಬಾವಿಯನ್ನು ಈ ಕಡೆಯಿಂದ ನೋಡೋದಾಗಿ ಸೇತುವೆ ನೋಡಿ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಬಾವಿ, ತುಂಬಾ ಅಚ್ಚುಕಟ್ಟಾಗಿ.
ತೆಗಿಬೇಡ್ರಿ, ತೆಗಿಬೇಡ್ರಿ, ಈ ಸದ್ಯ ಬರೋದಿಲ್ಲ.
ಎಲ್ಲ ತುಂಬಾ ಸುಂದರವಾಗಿ ಬಾವಿಯನ್ನು ಆಗಿನ ಕಾಲದಲ್ಲಿ ನಿರ್ಮಾಣ ಮಾಡಿದ್ದು. ಇದು ನೀರಿನ ದ್ವಾರ. ಇದು ಇದು ದ್ವಾರ ಇರೋದು. ಈ ರೀತಿ ಇಳಿಲಿಕ್ಕೆ ಮಾಡಿದ್ದು ನೀರು.
ಫುಲ್
ನಮ್ ಜೋಡಿ.
ಆತ್ಮೀಯ ವೀಕ್ಷಕರೇ, ನೀವು ನೋಡಿದರ ಈ ಪುರಾತನವಾದ ಬಾವಿಯನ್ನ. ಸುಮಾರು ಈ ಬಾವಿಗೆ ಹುಂಡೇಕಾರ ಬಾವಿ ಅಂತಾನೂ ಕರೀತಾರೆ. ಮತ್ತು ಬಾವಿಯನ್ನ ಕಟ್ಟಿಸಿದರು ಕಟ್ಟಿಸಿದವರು ಯಾರು ಅಂತ ನಾವು ತಿಳ್ಕೊಂಡಾಗ ಆಗಿನ ಕಾಲದಲ್ಲಿ ಗ್ರಾಮದಲ್ಲಿರುವಂತಹ ಹುಂಡೇಕಾರರು ಆ, ಈ ಬಾವಿಯನ್ನ ಕಟ್ಟಿಸಿದ್ರು ಅಂತೇಳಿ ಆ, ನಮಗೆ ತಿಳಿದು ಬರುತ್ತೆ. ಮತ್ತು ಈ ಬಾವಿಗೆ ಹುಂಡೇಕಾರ ಬಾವಿನೂ ಅಂತಾರೆ ಮತ್ತು ಈಗಿನ ಪ್ರಚಲಿತವಾಗಿ ಆ, ದೊಡ್ಡ ಮನೆಯವರ ಬಾವಿ ಅಂತಾನೂ ಕರೀತಾರೆ. ಈ ಬಾವಿ ಮತ್ತು ನಮ್ಮ ಮಠದ ಎರಡೂ ಕಲ್ಲುಗಳು ಕೆಂಪು ಮಿಶ್ರಿತವಾಗಿದ್ದರಿಂದ ಎರಡೂ ಒಂದೇ ಸಮಯದಲ್ಲಿ ಕಟ್ಟಿರುವ ಎಲ್ಲ ಉದಾಹರಣೆಗಳು ಇಲ್ಲಿ ಸಿಗ್ತವೆ. ಈ ರೀತಿಯಾಗಿ ಈ ಬಾವಿಯ ವಿಶೇಷತೆಯನ್ನು ನೋಡೋಣ ಮತ್ತು ಇನ್ನಷ್ಟು ಇದೇ ಗ್ರಾಮದಲ್ಲಿರುವ ಇನ್ನೂ ಮೂರು ನಾಲ್ಕು ಬಾವಿಗಳ ವಿಶೇಷತೆಯನ್ನ ನಾವು ತಿಳ್ಕೊಳ್ಳೋಣ. ಆತ್ಮೀಯರೇ, ಇದು ಕೂಡ ಒಂದು ಬಾವಿಯ ವಿಶೇಷತೆಯನ್ನು ನೋಡ್ತಾರೆ. ಇದು ಮುರಾ ಗ್ರಾಮದಲ್ಲಿರುವ ಇನ್ನೊಂದು ಬಾವಿ. ಈ ಬಾವಿಗೆ ಇಲ್ಲಿ ದ್ವಾರವಿದೆ. ಈ ದ್ವಾರದಲ್ಲಿ ನಾವು ಈಗ ಪ್ರವೇಶ ಆಗೋಣ. ಈ ಬಾವಿ ಕೆಳಗಡೆ ನೀರು ಕಾಣ್ತಾ ಇದೆ. ಜೊತೆಗೆ ಪಕ್ಕದಲ್ಲಿ ಎರಡು ಕೋಣೆಗಳಿವೆ. ಬಲಕಡೆ ಬಲಗಡೆ ಒಂದು ಈ ಕೋಣೆಯನ್ನ ನಾವು ನೋಡ್ತಾ ಇದ್ದೀವಿ ಇವಾಗ. ಬಲಗಡೆ ಕೋಣೆ ಮತ್ತು ಎಡಗಡೆ ಒಂದು ಕೋಣೆ. ಈ ಬಾವಿ ಕೆಳಗಡೆ ಇಲ್ಲಿ ನೀರು ಕಡೆ ಇಳಿಯೋಣ. ನೀರು ಇದೆ, ಪಕ್ಕದಲ್ಲಿ ಹೊಳೆ ಇರೋದ್ರಿಂದ ನೀರು ತುಂಬಾನೇ ಇದೆ. ಇದೇ ಬಾವಿ ಸ್ನೇಹಿತರೆ, ನೋಡೋಣ. ತುಂಬಾ ಅದ್ಭುತವಾಗಿ ಚೆನ್ನಾಗಿದೆ. ತುಂಬಾ ಸುಂದರವಾಗಿ ಕಟ್ಟಿರ್ತಕ್ಕಂಥ ಬಾವಿ. ಕೂಡ ಬೇಸಿಗೆಯಲ್ಲೂ ಕೂಡ ಇಲ್ಲಿ ತುಂಬಾ ನೀರಿನ ಕೊರತೆಯನ್ನು ಇರಲಿಲ್ಲ. ಈಗ ಬಾವಿಯ ಮೇಲ್ಗಡೆ ಹೋಗೋಣ ನಾವು. ಇವು ಮೆಟ್ಟಿಲುಗಳು. ಆಗಲೇ ಹೇಳಿದಾಗೆ ಎಡಗಡೆ ಮತ್ತು ಬಲಗಡೆ ಎರಡು ಕೋಣೆಗಳು. ತುಂಬಾ ಈಗ ಹೊರಗಡೆ ಬರೋಣ. ಬಾವಿಯ ಮೇಲ್ಗಡೆ ಹತ್ತಲಿಕ್ಕೆ ಇಲ್ಲಿ ಏನಾದ್ರು ಮೆಟ್ಟಿಲು ಇದೆಯಾ ಅಂತ ಬನ್ನಿ ನೋಡೋಣ. ನೋಡಿ, ಬಾವಿಯ ತುಂಬಾ ಚೆನ್ನಾಗಿ ಇಲ್ಲಿ ನಿರ್ಮಿಸಲಾಗಿದೆ. ಬಾವಿಯ ಸುತ್ತ ಇವು ಮೇಲ್ಗಡೆ ಹತ್ತಲಿಕ್ಕೆ ಮೆಟ್ಟಿಲುಗಳು.
ನಿಮಗೆ ಇದು ಕಾಣಿಸಾಕತ್ತೆ ಇದು ಬಾವಿ. ಇವು ನೀರನ್ನ ಬಳಕೆ ಮಾಡ್ತಕ್ಕಂಥ ಆಗಲೇ ನಾವು ಕೆಳಗಡೆ ಬಂದಿದ್ವಿ. ಆ ಕಡೆ ನೋಡೋಣ. ನೀರನ್ನ ಸೇಯೋದಕ್ಕೆ ಮಾಡಿರುವಂತದ್ದು ಒಂದು ಬಾವಿ. ಈ ಬಾವಿ ಆಚೆ ಕಾಣ್ತಿರೋದೇ ಘಟಪ್ರಭಾ ನದಿ ನಮಗೆ. ತುಂಬಾ ಚೆನ್ನಾಗಿ ಬಾವಿಯನ್ನ ನಿರ್ಮಿಸಿದ್ದಾರೆ. ಆದ್ಮೇಲೆ ನಾವು ಇನ್ನೂ ಒಂದು ಬಾವಿಯನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಕೂಡ ಕಲ್ಲಿನಲ್ಲಿ ನಿರ್ಮಿತವಾದಂತಹ ಬಾವಿ. ನೀರು ಜಲಾವೃತರಾಗಿಂದ ಇದು ಕೂಡ ಬಿದ್ದು ಹೋಗಿರುವಂತದ್ದು ನೋಡ್ತಾರೆ. ಇದು ಮೆಟ್ಟಿಲುಗಳು ಇಲ್ಲಿ ಇರತಕ್ಕಂಥದ್ದು. ಕೆಳಗಡೆ ಇಲ್ಲಿ ದ್ವಾರ ಇತ್ತು, ಸಂಪೂರ್ಣ ಬಿದ್ದು ಹೋಗಿದೆ. ನೋಡೋಣ ಯಾವ ರೀತಿ ಇದೆ ಅಂತೇಳಿ. ನೀರು ಕಾಣ್ತಾ ಇದೆ, ಮೇಲೆ ನೀರು ಎಸೆಯುವ ಚಾವಣಿ. ಇಲ್ಲಿ ಕೂಡ ಮಣ್ಣು ಜರಿಯುತ್ತಿರುವುದರಿಂದ ಇಲ್ಲಿ ಮುಚ್ಚಿದ್ದಾರೆ. ಈ ಬಾಗಿಲಿಂದ ಆ ಕಡೆ ಹೋದರೆ ಮೆಟ್ಟಿಲುಗಳು ಇತ್ತು. ಪ್ರತಿ ವರ್ಷ ಇದು ಜಲಾವೃತ, ನೀರಿನಿಂದ ಜಲಾವೃತರಾಗುವುದರಿಂದ ಇದು ದಿನೇ ದಿನೇ ಕುಸಿಯುತ್ತಿರೋದ್ರಿಂದ ಇದನ್ನ ಮುಚ್ಚಲಾಗಿದೆ ಬಾಗಿಲನ್ನ. ನೀವು ನೋಡ್ತಾ ಇದ್ದೀರಾ. ಇದು ನಮ್ಮ ಗೌಡ್ರ ಬಾವಿ ಅಂತಲೇ ಪ್ರಸಿದ್ಧಿಯಾಗಿತ್ತು. ಪಳಿಯುಳಿಕೆಯಂತೆ ಉಳಿದಿದ್ದಾರೆ ಬಾವಿಗಳು. ಚೆನ್ನಾಗಿ ಕಟ್ಟಲಾಗಿದ್ದಾರೆ ನೋಡಿ. ಅದರೊಂದಿಗೆ ಈಗಿನ ಇವತ್ತಿನ ಸಂಚಿಕೆಗೆ ನಮಸ್ಕಾರ.